ಏ ಹಾಯ್ ಸ್ನೇಹಿತರೆ, welcome to back my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರೋಗ ನಿಯಂತ್ರಕ ಒಂದು ವಿಭಾಗದಲ್ಲಿ ಮೂರುನೂರು ಪ್ಲಸ್ ಹುದ್ದೆಗಳನ್ನು ಕಾಲ್ಫರ್ಮ್ ಕ ಅಂದ್ರೆ ರಿಕ್ವೈರ್ಮೆಂಟ್ ಕರೆದಿದ್ದಾರೆ. ಆದರೆ ಇದು ಇನ್ನೂ ಬರುವಂಥ ಸಾಧ್ಯತೆ ಅದ. ಇದೇ ಇದೇ ತಿಂಗಳಲ್ಲಿ ಬರ್ತದೆ, ಇನ್ನೂ ರಿಕ್ವೈರ್ಮೆಂಟ್ ಬಂದಿಲ್ಲ. ಇದು ಡಿಪಾರ್ಟ್ಮೆಂಟ್ ಬಂದುಬಿಟ್ಟು ಆರ್ ಆರ್ ಬಿದು ಇರ್ತದೆ, ರೈಲ್ವೆ ಡಿಪಾರ್ಟ್ಮೆಂಟಿಗೆ ಇದು ಕೂಡ ಸೇರ್ತದೆ. ಸೊ ಇಲ್ಲಿ ಬೋರ್ಡ್ ಅಂದ್ರೆ ವೈದ್ಯಕೀಯ ಪರೀಕ್ಷೆಗೆ ಒಂದಿರುವಂಥ ಒಂದು ಅಧಿಸೂಚನೆ. ಈ ವಿಡಿಯೋದಲ್ಲಿ ರೈಲ್ವೆ ನೇಮಕಾತಿ ಮಂಡಳಿ ಅಂದ್ರೆ ಯಾವ ರೀತಿ ಮಾಡ್ಕೊಳ್ತಾರೆ ಮತ್ತು ಅಭ್ಯರ್ಥಿಗಳ ಹೇಗೆ ಆಯ್ಕೆ ಮಾಡಲಾಗುತ್ತೆ ಮತ್ತು ಎಷ್ಟು ವಯಸ್ಸಿನವ್ರು ಇರಬೇಕು, ಶೈಕ್ಷಣಿಕ ಅರ್ಹತೆ ಮತ್ತು ಜೊತೆಗೆ ಫೀ ಎಷ್ಟು ಇರ್ತದೆ ಅನ್ನೋದು ತಿಳಿಸ್ತೀನಿ. ಸೊ ಇಲಾಖೆ ಹೆಸರು ಬಂದುಬಿಟ್ಟು ನೇಮಕಾತಿ ಮಂಡಳಿಯವರು ಇದನ್ನೊಂದು ರಿಕ್ವೈರ್ಮೆಂಟ್ ಕರೀತಾರೆ. ಇಲ್ಲಿ ಬಂದುಬಿಟ್ಟು ಹುದ್ದೆಗಳು ಬಂದುಬಿಟ್ಟು ಮೂರುನೂರ ಅರವತ್ತೆಂಟು ಪ್ಲಸ್ ಹುದ್ದೆಗಳದಾವ. ವಿಭಾಗ ನಿಯಂತ್ರಕ ಅಂದ್ರೆ ಅಲ್ಲಿ ಒಂದು ತಪಾಸಣೆ ಮಾಡುವಂಥ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಒಂದು ಕೆಲವಷ್ಟು ಜನಗೆ ಎಮರ್ಜೆನ್ಸಿ ಅಂತ ಇರ್ತಾವೆ, ಅವರಿಗೆ ಮೆಡ್ಕಿಟ್ ಕೊಡ್ತಾರಲ್ಲ, ಆ ರೀತಿ ಇಲ್ಲಿ ಒಂದು ರೋಗ ಇಲಾಖೆಯ ವಿಭಾಗ ಅಂತ ಮಾಡಿರ್ತಾರೆ. ಸೊ ಅಲ್ಲಿ ಇದೊಂದು ಜಾಬ್ ಬಂದಿರ್ತದೆ. ಶೈಕ್ಷಣಿಕ ಅರ್ಹತೆ ಬಂದುಬಿಟ್ಟು ಅಂದ್ರೆ ಒಬ್ಬ ವಿದ್ಯಾರ್ಥಿಗೆ ಶೈಕ್ಷಣಿಕ ಅರ್ಹತೆ ಬಂದುಬಿಟ್ಟು ಟ್ವೆಲ್ತ್ ಪಾಸ್ ಆಗಿರಬೇಕು. ಅಂದ್ರೆ ಅಂದ್ರೆ ಏಜ್ ಅವ್ರು ಡಿಪೆಂಡ್ ಮಾಡಿದ್ದಾರೆ. ಒಬ್ಬ ವಯೋಮಿತಿ ಯಾವ ರೀತಿ ಇದೆ ಅಂದ್ರೆ ಇಪ್ಪತ್ತರಿಂದ ಮೂವತ್ತ್ಮೂರು ವರ್ಷದ ಒಬ್ಬ ವ್ಯಕ್ತಿ ಆಗಿದ್ರೆ ಅವ್ರನ್ನ ಈ ಒಂದು ಅಪ್ಲಿಕೇಶನ್ ಹಾಕುವ ಅರ್ಹತೆ ಪಡ್ಕೊಂಡಿರ್ತಾರೆ. ಸೊ ಸಂಬಳದ ಮತ್ತು ಅದ್ರ ಬಗ್ಗೆ ಬಂದುಬಿಟ್ಟು ಅಂದ್ರೆ ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಇರ್ತದೆ. ಅಂದ್ರೆ ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಇಲ್ಲಿವರೆಗೆ ಒಂದು ಮಂತ್ಲಿ ಪೇಮೆಂಟ್ ಕೊಡ್ತಿರ್ತಾರೆ. ಸೊ ಆಯ್ಕೆ ವಿಧಾನ ಯಾವ ರೀತಿ ಇರ್ತದೆ ಅಂದ್ರೆ ಇಷ್ಟೇ, ಕಂಪ್ಯೂಟ್ರ್ ಬೇಸ್ಡ್ ಬೇಸ್ ಅಂದ್ರೆ ಕಂಪ್ಯೂಟ್ರ್ ಬೇಸ್ಡ್ ಟೆಸ್ಟ್ ಇರ್ತದೆ. ಸೊ ಆ ಪರೀಕ್ಷೆಯಲ್ಲಿ ಹಂಡ್ರೆಡ್ ಆಫ್ ಹಂಡ್ರೆಡ್ ಕ್ವಶನ್ ಇರ್ತವೆ. ಸೊ ಅಂದ್ರೆ ಫಿಫ್ಟಿ ಕೊ ಟೂ ಮಾರ್ಕ್ಸ್ ಕ್ವಶನ್ಸ್ ಫಿಫ್ಟಿ ಇರ್ತವೆ. ಸೊ ಹಂಡ್ರೆಡ್ ಮಾರ್ಕ್ಸಿಂದ ಎಕ್ಸಾಮ್ ಆಗ್ತದೆ, ನೆಗೆಟಿವ್ ಮಾರ್ಕ್ಸಿಂಗ್ ಇರ್ತದೆ. ಸೊ ಈ ಎಕ್ಸಾಮ್ ಯಾರು ಫೇಸ್ ಮಾಡಿ ಕಂಡಕ್ಟ್ ಮಾಡಿ ಪಾಸ್ ಆದ್ರೆ ತಕೋ ನೆಕ್ಸ್ಟ್ ವೈದ್ಯಕೀಯ ಪರೀಕ್ಷೆ ಆಗ್ತದೆ. ಸೊ ಇಲ್ಲಿ ವೈದ್ಯಕೀಯ ಪರೀಕ್ಷೆ ಯಾವ ರೀತಿ ಇರ್ತದೆ ಅಂದ್ರೆ ಒಂದು ಬ್ಲಡ್ ರಿಪೋರ್ಟ್ ಆಗಿರಲಿ, ಅಂದ್ರೆ ಹೈಟ್, ಚೆಸ್ಟ್ ಏನೇನು ಇರ್ತದಲ್ಲ, ಫಿಸಿಕಲ್ ಆಯಿತು ಮೆಡಿಕಲ್ ಆಯಿತು ಎರಡು ಕೂಡಿ ಮಾಡ್ಕೊಂಡು ಸೊ ಆ ವಿದ್ಯಾರ್ಥಿನ ಸೆಲೆಕ್ಟ್ ಮಾಡ್ತಾರೆ. ಅಂದ್ರೆ ಒನ್ ರಷ್ಟು ಒನ್ ಲಿಸ್ಟಿಗೆ ಸೆಲೆಕ್ಟ್ ಮಾಡ್ತಾರೆ. ಅರ್ಜಿ ಸಲ್ಲಿಸೋದು ದಿನಾಂಕ ಸ್ಟಾರ್ಟ್ ಆಗೋದು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಕೊನೆಯ ದಿನಾಂಕ ಬಂದುಬಿಟ್ಟು ಹದಿನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಇದು ಬರುವಂಥ ಸಾಧ್ಯತೆ ಅದ ಮುಂದೆ ಮುಂದಿನ ದಿನಗಳಲ್ಲಿ, ಅಂದರೆ ಇದೇ ಸೆಪ್ಟೆಂಬರ್ ಹದಿನೈದಕ್ಕೆ ಬರ್ತದೆ. ಸೊ ಯಾರೆಲ್ಲ ಈ ಜಾಬಿಗೆ ಇಂಟ್ರೆಸ್ಟ್ ಆಗಿ ಇಂಟ್ರೆಸ್ಟ್ ಇದೆ, ಸೊ ಅವರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳ್ಬೋದು. ಅರ್ಜಿ ಸಲ್ಲಿಸೋದು ಹೆಂಗಂದ್ರೆ ಕೆಳಗಿನ ಒಂದು ಅವರ ಅಧಿಕೃತ ಇರುವಂಥ ಒಂದು ವೆಬ್ಸೈಟಿಗೆ ಭೇಟಿ ನೀಡಿ ಅಲ್ಲಿ ಅವು ಕೇಳುವಂಥ ಡಾಕ್ಯುಮೆಂಟ್ ಆನ್ಲೈನಲ್ಲಿ ಫಾರ್ಮ್ ಸಲ್ಲಿಸಿ ಮತ್ತು ನಿಮ್ಮ ಫೋಟೋ ಮತ್ತು ಏನಿದೆಲ್ಲ ಪ್ರತಿಯೊಂದು ಹಾಕ್ಬೋದು. ಆ ನಂತರ ತದನಂತರ ನಿಮ್ಮದೊಂದು ಲಿಸ್ಟ್ ಅಪ್ಡೇಟ್ ಹಾಕಿಸಿಂದು ಅವ್ರಿಗೆ ಸಬ್ಮಿಟ್ ಆಗ್ತದೆ. ಸೊ ಆ ನಂತರ ಹಾಲ್ ಟಿಕೆಟ್ ಬರ್ತದೆ. ಸೊ ಆ ನಂತರ ನೀವು ರೈಲ್ವೆ ಡಿಪಾರ್ಟ್ಮೆಂಟ್ ಒಂದು ಎಕ್ಸಾಮ್ ಬರಿ ಬರಿಬೋದು. ಮತ್ತು ಇದು ಎಕ್ಸಾಮ್ ಕಂಡಕ್ಟ್ ಮಾಡೋದು ಇಲ್ಲ ಬೆಂಗಳೂರು ಸೆಂಟ್ರ್ ಮಾಡ್ತಾರೆ. ನೆಕ್ಸ್ಟ್ ಇದ್ರ ಬಗ್ಗೆ ಏನಾರ ಅಪ್ಡೇಟ್ ಬೇಕಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ thank you friends, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.